ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಸಾವು ಆರೋಪ ಪ್ರಕರಣ ಪರಮೇಶ್ವರ್ ಭೇಟಿಯಾದ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಸದಾಶಿವನಗರದ ಪರಮೇಶ್ವರ್ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಪರಮೇಶ್ವರ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ ಈ ಅಧಿಕಾರಿ. ಈಗ ತಾನೇ ಎಸ್ ಐ ಟಿ ಫಾರ್ಮ್ ಆಗಿದೆ. ಸೊ ಇದರ ಬೆನ್ನಲ್ಲೇ ತನಿಖೆಯನ್ನ ಪ್ರಾರಂಭ ಮಾಡಬೇಕಾಗತ್ತೆ. ಮುಂದಿನ ಪ್ರಕ್ರಿಯೆಗಳು ಬಹಳಷ್ಟು ಇದೆ. ಎಸ್ ಐ ಟಿ ಟೀಮ್ ಮೇಲೆ ಒಂದು ದೊಡ್ಡ ಜವಾಬ್ದಾರಿಗೆ ಇದೆ, ನಿರೀಕ್ಷೆಯೂ ಕೂಡ ಇದೆ. ಇದೇ ಸಂದರ್ಭದಲ್ಲಿ ಅವರು ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ. ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಉತ್ತರಿಸಿದ್ದಾರೆ. ಅಂದ್ರೆ ಅವರು ನಾರ್ಮಲ್ ಆಗಿ ಈ ಒಂದು ತನಿಖೆಯನ್ನ ನಮಗೆ ವಹಿಸಿದ್ದಕ್ಕೆ, ನನ್ನ ನೇತೃತ್ವವನ್ನ ವಹಿಸಿದ್ದಕ್ಕೆ ಧನ್ಯವಾದ ಹೇಳೋದಕ್ಕೆ ಅಂತ ಬಂದಿದ್ರು ಅಷ್ಟೇನೆ ಅಂತ. ಅದನ್ನು ಹೊರತುಪಡಿಸಿ ಹಾಗೆ ತನಿಖೆ ಮಾಡಿ, ಹೀಗೆ ತನಿಖೆ ಮಾಡಿ, ಹೀಗೆ ಆಗ್ಬೇಕು, ಇದ್ಯಾವುದನ್ನು ನಾವು ಹೇಳಕ್ಕಾಗಲ್ಲ. ತನಿಖೆಗೆ ಆದೇಶ ಮಾಡ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಇಂಥವ್ರನ್ನ ನೇಮಕ ಮಾಡ್ಬೋದು. ಅದೇ ಕಾರಣಕ್ಕಾಗಿ ಪ್ರಣವ್ ಮೊಹಂತಿಯವರು ನನ್ನನ್ನು ಭೇಟಿ ಆದ್ರು, ಧನ್ಯವಾದವನ್ನ ತಿಳಿಸೋದಕ್ಕೆ ಅಂತ ಭೇಟಿ ಆದ್ರು. ಅದನ್ನು ಹೊರತುಪಡಿಸಿ ಇನ್ನೇನು ಮಾತುಕತೆ ಆಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಈ ಟೀಮ್ ಮೇಲೆ ಸಾಕಷ್ಟು ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ತನಿಖೆ ಹೇಗ್ ಮಾಡ್ತಾರೆ, ಸತ್ಯಾನುಸತ್ಯತೆಯನ್ನ ಯಾವ ರೀತಿಯಾಗಿ ಹೊರಗೆ ತೆಗಿತಾರೆ ಅನ್ನೋದು ಇಡೀ ರಾಜ್ಯ ಅಂತ ಅಲ್ಲ, ದೇಶದ ಚಿತ್ತವೇ ಈ ಎಸ್ ಐ ಟಿ ಟೀಮ್ ಮೇಲಿದೆ. ಅತಿ ದೊಡ್ಡ ಜವಾಬ್ದಾರಿ ಇದು. ಆ ಜವಾಬ್ದಾರಿಯನ್ನ ನಿಭಾಯಿಸಬೇಕಾಗತ್ತೆ. ಹೇಗೆ ನಿಭಾಯಿಸ್ತಾರೆ, ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಈಗಾಗಲೇ ಒಂದಷ್ಟು ಊಹಾಪೋಹಗಳಿದ್ವು. ಈ ಎಸ್ ಐ ಟಿ ಏನು ಟೀಮ್ ರಚನೆ ಆಗಿದೆ, ಅದರಿಂದ ಇಬ್ಬರು ಅಧಿಕಾರಿಗಳು ವಾಕೌಟ್ ಮಾಡ್ತಾ ಇದ್ದಾರೆ ವೈಯಕ್ತಿಕ ಕಾರಣವನ್ನ ನೀಡಿ ಅಂತ. ಬಟ್ ಅದಕ್ಕೂ ಗೃಹ ಸಚಿವರು ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆ ಥರದ್ದೇನು ಹೇಳಿಲ್ಲ, ನನ್ನ ಹತ್ರ ಯಾರು ಹೇಳಿಲ್ಲ, ಪತ್ರನೂ ಬಂದಿಲ್ಲ. ಅವರಿಗೆ ವಹಿಸಿದ್ದೀವಿ ಜವಾಬ್ದಾರಿಯನ್ನ, ಎಲ್ಲರೂ ಕೂಡ ಉತ್ತಮವಾದಂಥ ಪ್ರಾಮಾಣಿಕತೆ ಇರುವಂಥ, ಎಕ್ಸ್ಪೀರಿಯನ್ಸ್ ಇರುವಂತಹ ಅಧಿಕಾರಿಗಳೇ ಅನ್ನೋದನ್ನ ತಿಳಿಸಿದ್ದಾರೆ.